ವೀಕ್ಷಕರೇ ನಮಸ್ಕಾರ, PeepalTVಗೆ ಸ್ವಾಗತ. ವೀಕ್ಷಕರೇ, ಹಾವು ಅಂದರೆ ಯಾರಿಗೆ ತಾನೇ ಭಯ ಇರಲ್ಲ ಹೇಳಿ? ಹಾವು ಅಂದರೆ ಹರ ನಡುಗಿದ್ದ ಅನ್ನೋ ಗಾದೆ ಮಾತು ಸಹ ನಮ್ಮಲ್ಲಿ ಪ್ರಚಲಿತದಲ್ಲಿದೆ. ಅಷ್ಟೇ ಅಲ್ಲದೆ ಹಾವುಗಳ ಬಗ್ಗೆ ನಮ್ಮಲ್ಲಿ ಒಂದು ಧಾರ್ಮಿಕ ನಂಬಿಕೆ ಮತ್ತು ಭಯ ಕೂಡ ಇದೆ. ಭಯದ ಜೊತೆ ಜೊತೆಗೆ ಅವುಗಳ ಬಗ್ಗೆ ಅಪಾರವಾದ ಕುತೂಹಲ ಕೂಡ ಇದೆ. ಸೊ ಇಂತಹ ಕುತೂಹಲವನ್ನೇ ಈಗ ಕೆಲವು ಜನ ಬಂಡವಾಳ ಮಾಡಿಕೊಂಡು ಲಕ್ಷ ಲಕ್ಷ ಸಂಪಾದನೆ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೆಲವು ದಿನಗಳಿಂದ ಕೇಳಿ ಬರ್ತಾ ಇದೆ. ವೀಕ್ಷಕರೇ, ನೀವಿನ್ನೂ PeepalTV subscribe ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡೋದು ಮರಿಬೇಡಿ. ವೀಕ್ಷಕರೇ, ಜಗತ್ಪ್ರಸಿದ್ಧ ಆಗುಂಬೆ ಎಂಬ ಮಳೆಕಾಡು ಕರ್ನಾಟಕದ ಸುಪ್ರಸಿದ್ಧ ಪ್ರವಾಸಿ ತಾಣ. ಹೀಗಾಗಿ ವರ್ಷಕ್ಕೆ ಲಕ್ಷಾಂತರ ಪ್ರವಾಸಿಗರನ್ನ ಈ ಮಳೆಕಾಡು ಸೆಳೆಯೋದುಂಟು. ಕೇವಲ ಕಣ್ಮನ ಸೆಳೆಯೋ ಪ್ರವಾಸಿ ತಾಣಕ್ಕಾಗಿ ಅಷ್ಟೇ ಅಲ್ಲದೆ ಜಗತ್ತಿನ ಅಪರೂಪ ಅನಿಸುವ ಸಸ್ಯ ಸಂಪತ್ತು ಮತ್ತು ಪ್ರಾಣಿ ಸಂಪತ್ತು ಈ ಕಾಡಲ್ಲಿ ಅತಿ ಹೆಚ್ಚು ಕಾಣಸಿಗುತ್ತೆ. ಅದೇ ರೀತಿ ಈ ಭಾಗಕ್ಕೆ ವಿಶೇಷ ಅನಿಸೋ ಸರೀಸೃಪ ಜಾತಿಗೆ ಸೇರಿರೋ ಕಾಳಿಂಗ ಸರ್ಪ ಕೂಡ ಈ ಭಾಗದ ವಿಶೇಷ ಆಕರ್ಷಣೆ. ಈ ಆಕರ್ಷಣೆಯೇ ಈಗ ಇಲ್ಲಿನ ಕೆಲವು ಸಂಶೋಧಕ ಎಂಬ ಹಣೆಪಟ್ಟಿ ಕಟ್ಟಿಕೊಂಡವರಿಗೆ ಬಂಡವಾಳದ ಸರಕಾಗಿದೆ. ಹೌದು, ಕಾಳಿಂಗ ಸಂರಕ್ಷಣೆ ಹೆಸರಲ್ಲಿ ನಡೆಯುತ್ತಿರುವಂತಹ ದೊಡ್ಡ ಮಟ್ಟದ ಕಾನೂನು ದುರುಪಯೋಗ ಮತ್ತು ಕಮರ್ಷಿಯಲ್ ದಂಧೆಗೆ ಈಗ ಆಗುಂಬೆ ಮಳೆಕಾಡು ದೊಡ್ಡ ಸುದ್ದಿ ಮಾಡ್ತಾ ಇದೆ. ವೀಕ್ಷಕರೇ, ನಿಮಗೆ ಗೊತ್ತಿರಬಹುದು, ಕಳೆದ 15 ವರ್ಷಗಳ ಹಿಂದೆ ಆಗುಂಬೆ ಭಾಗದಲ್ಲಿ ಕಾಳಿಂಗ ಸರ್ಪಗಳ ಸಂಬಂಧಿಸಿದಂತೆ ಒಂದಷ್ಟು ಸಂಶೋಧನೆ ನಡೀತಾ ಇದೆ ಎಂಬ ಮಾತು ಕೇಳಿ ಬರ್ತಾ ಇತ್ತು. ನಮಗೆಲ್ಲ ತಿಳಿದಿರುವಂತೆ ಸಂಶೋಧನೆ ಅಂದ್ರೆ ಅದಕ್ಕೊಂದು ಟೈಮ್ ಲಿಮಿಟ್ ಇರುತ್ತೆ. ಆ ಟೈಮ್ ಲಿಮಿಟ್ನಲ್ಲಿ ಸ್ಥಳೀಯ ಆಡಳಿತ ಮತ್ತು ಸಂಬಂಧಪಟ್ಟ ಇಲಾಖೆಗೆ ತಮ್ಮ ಸಂಶೋಧನಾ ವರದಿ ಒಪ್ಪಿಸಿ ತಾವು ಬಂದ ದಾರಿಗೆ ವಾಪಸ್ ಹೋಗಬೇಕಾಗಿರೋದು ಸಂಶೋಧಕರ ಕೆಲಸ. ಆದರೆ ಇಲ್ಲಿ ಸಂಶೋಧಕರ ಹಣೆಪಟ್ಟಿ ಇಟ್ಕೊಂಡ ಕೆಲವರು ಇದನ್ನೇ ದಂಧೆ ಮಾಡಲಾಗ್ತಿದೆ ಎಂಬ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಅದರಲ್ಲಿ ARRS ಅಂದರೆ Agumbe rain forest research station, ಇದು ಪ್ರಾರಂಭ ಆಗಿದ್ದು 2005ರಲ್ಲಿ. ರೋಮುಲಾ ಸ್ವೆಟೇಕರ್ ಉರಗಶಾಸ್ತ್ರಜ್ಞ ಈ ಒಂದು ಸಂಸ್ಥೆಯನ್ನ ಶುರು ಮಾಡ್ತಾರೆ. ಇವರು ಈಗ ತಮಿಳುನಾಡಲ್ಲಿ ಎಲ್ಲೋ ಇದ್ದಾರೆ ಅನ್ನೋಂತಹ ಮಾಹಿತಿ ಕೂಡ ಇದೆ. ಇವರ ಮೂಲ ಬಂದ್ಬಿಟ್ಟು ಬ್ರಿಟನ್ ಮೂಲದವರು. ಇವರು ಶುರು ಮಾಡಿದಂತಹ ARS ನಲ್ಲಿ ಫೀಲ್ಡ್ ಮ್ಯಾನೇಜರ್ ಆಗಿ ಅಜಯ್ ಗಿರಿ ಸೇರ್ಕೋತಾರೆ. ಆಮೇಲೆ ಅದೇನೋ ಬದಲಾವಣೆ ಆಗುತ್ತೆ ಏನೋ ಗೊತ್ತಿಲ್ಲ. ನಂತರ ಇವರು ಇವರ ಜೊತೆಗೆ ಪ್ರದೀಪ್ ಹೆಗಡೆ ಅನ್ನುವಂತಹ ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಕೂಡ ಸೇರ್ಕೋತಾರೆ. ಆಮೇಲೆ ಇವರು ತಲ್ಲೂರು ಎಂಬ ಊರು ಸೋಮೇಶ್ವರ ವೈಲ್ಡ್ ಲೈಫ್ ಸೆಂಚುರಿಯಲ್ಲಿ ತಮ್ಮ ಹೆಂಡತಿ ಹೆಸರಲ್ಲಿ 3 ಎಕರೆ ಜಾಗವನ್ನ ಪರ್ಚೇಸ್ ಮಾಡ್ತಾರೆ. ಯಾರು?
ಅಜಯ್ ಗಿರಿ ಎಂಬುವರು. ಆದರೆ ಈ ಜಾಗ ಖರೀದಿ ಹಿಂದೆಯೂ ಕೂಡ ಅಕ್ರಮ ನಡೆದಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ವೈಲ್ಡ್ ಲೈಫ್ನಲ್ಲಿ ಈ ಜಾಗವನ್ನ ಹೇಗೆ ಖರೀದಿ ಮಾಡಲಾಯಿತು ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗುತ್ತೆ. ಅದರ ನಂತರ ಈ ಜಾಗದಲ್ಲಿ ಶಿಬಿರ ಮಾಡೋದು, ಕಾಡಿಗೆ ಅಕ್ರಮವಾಗಿ ಎಂಟ್ರಿ ಕೊಡೋದು ಕೂಡ ನಡೀತಾ ಇದೆ. ಫೋಟೋಗ್ರಫಿ ಅಂತೂ ಕೇಳೋದೇ ಬೇಡ. ಇವರ ಸಾಮಾಜಿಕ ಜಾಲತಾಣವನ್ನ ಸ್ವಲ್ಪ ಮಟ್ಟಿಗೆ ಅಗಿದು ತೆಗೆದ್ರೆ ಸಾಕು, ಹಲವಷ್ಟು ಫೋಟೋಗಳು, ವಿಡಿಯೋಗಳು ಹರಿದಾಡ್ತಾ ಇವೆ. ಇನ್ನು ಗೌರಿಶಂಕರ್ ಅನ್ನುವಂತಹ ಸಂಶೋಧಕನ ಮೇಲೆ ಕೂಡ ಇದೇ ಆಗುಂಬೆ ಕಾಡಲ್ಲಿ ತನ್ನ ಸಂಶೋಧನೆ ಹೆಸರಿನಲ್ಲಿ ದಂಧೆ ನಡೆಸೋ ಆರೋಪ ಕೇಳಿ ಬರ್ತಾ ಇದೆ. ಇವರು ಕೂಡ ಈಗ ಅಜಯ್ ಗಿರಿ ಇರೋ ARRS ನಲ್ಲಿ ಇದ್ದವರೇ. ಆನಂತರ ತಮ್ಮದೇ ಹೊಸ ಸಂಸ್ಥೆ ಹೆಸರನ್ನ ಇಟ್ಕೊಂಡು ಇನ್ನು ಏನೇನೋ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಗೌರಿಶಂಕರ್ ತಮ್ಮದೇ ಕಾಳಿಂಗ ಮನೆ ಹೆಸರಿನಲ್ಲಿ, ಹಾವಿನ ಸಂರಕ್ಷಣೆ ಹೆಸರಿನಲ್ಲಿ ಅಕ್ರಮ ಚಟುವಟಿಕೆ ನಡೆಸ್ತಾ ಇದ್ದಾರೆ ಎನ್ನುವಂತಹ ಆರೋಪ ಕೂಡ ಇದೆ. ಕಾಳಿಂಗ ಮನೆ ಮಾತ್ರ ಅಲ್ಲದೆ Kalinga foundation, Kalinga care, Kalinga centre for rain forest ecology ಒಂದ ಎರಡ. ಗೌರಿಶಂಕರ್ಗೆ ಕಾಳಿಂಗನ ಬಗೆಗಿನ ರಿಸರ್ಚ್ಗೆ 2017ರವರೆಗೆ ಅಷ್ಟೇ ಪರ್ಮಿಷನ್ ಇದ್ದದ್ದು. ಆದರೆ ಎಕೋ ಸೆನ್ಸಿಟಿವ್ ಝೋನ್ನಲ್ಲಿ ಪರ್ಮಿಷನ್ ಇಲ್ಲದೆ ಫೀಲ್ಡ್ ಸ್ಟೇಷನ್ ಹೆಸರಲ್ಲಿ ಶಿಬಿರ ಮಾಡೋದು ಮಾಡ್ತಿದ್ದಾರೆ. ಇದಕ್ಕೆ ಇವರಿಗೆ ಯಾವುದೇ ಲೈಸೆನ್ಸ್ ಕೂಡ ಇಲ್ಲ. ಶಿಬಿರದ ಹೆಸರಿನಲ್ಲಿ ಸೆಲೆಬ್ರಿಟಿಗಳನ್ನ ಕರ್ಕೊಂಡು ಬಂದು ತಮ್ಮ ರೆಸಾರ್ಟ್ಗಳಿಗೆ ಪ್ರಮೋಷನ್ ತಗೋತಿದ್ದಾರೆ. ಎಲ್ಲರಿಗೂ ಗೊತ್ತಿರುವಂತೆ ವೈಲ್ಡ್ ಲೈಫ್ ಸೆಂಚುರಿಯಲ್ಲಿ ಯಾವುದೇ ರೀತಿಯ ಫೋಟೋಗ್ರಫಿ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಜಾಗವನ್ನ ಸಿಗೋದು, ಇಲ್ಲಿ ಜಾಗ ಅಂದ್ರೆ ಉಳ್ಕೊಳ್ಳೋದಕ್ಕೆ ಜಾಗ ಸಿಗೋದು ತುಂಬಾ ಕಷ್ಟ. ಅದರಲ್ಲಿ ಸೋಮೇಶ್ವರ ವೈಲ್ಡ್ ಲೈಫ್ ಸೆಂಚುರಿಯಲ್ಲಿ ಟ್ರೆಕ್ಕಿಂಗ್ ಮಾಡ್ತಾರೆ. 5,000 10,000 ಫೀಸ್ ಕೊಟ್ಟು ರಾತ್ರಿಯೆಲ್ಲ ಇವ್ರನ್ನ ಕಾಟೇಜ್ನಲ್ಲಿ ಬಿಟ್ಕೊಳ್ಳಲಾಗತ್ತೆ. ರಾತ್ರಿಯೆಲ್ಲ ಕಾಡಿಗೆ ಎಂಟ್ರಿ ಕೊಡೋದು ಮಾಡ್ತಿದ್ದಾರೆ. ಗೌರಿಶಂಕರ್ ಕಾಟೇಜ್ ಸುತ್ತ 2 ಕಿಲೋಮೀಟರ್ ಯಾವ ಮನೆಗಳು ಕೂಡ ಇಲ್ಲ. ಸ್ಥಳೀಯರಿಗೆ ಇಲ್ಲಿ ಯಾವ ಎಂಟ್ರಿ ಕೂಡ ಇಲ್ಲ. ಇಲ್ಲಿ ಏನು ನಡೀತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಯಾರಿಗೂ ಗೊತ್ತಿಲ್ಲ. ಹಾಗಾದ್ರೆ ಇಲ್ಲಿ ಏನು ನಡೀತಾ ಇದೆ? ಇವರು ಕಾಟೇಜ್ ನಿರ್ಮಾಣ ಮಾಡಿರೋ ಜಾಗ ಎಕೋ ಸೆನ್ಸಿಟಿವ್ ಝೋನ್ಲಿ ಬರುವಂಥದ್ದು. ಈ ಹಿಂದೆ ಒಮ್ಮೆ ಕಳಸದ ಬಿಳಗಲಿಯಿಂದ 38 ಮೊಟ್ಟೆಗಳನ್ನ ಈ ಗೌರಿಶಂಕರ್ ತಂದು ಮರಿ ಮಾಡಿ ಕಾಡಿಗೆ ಬಿಡಲಾಗಿತ್ತು. ಆ ಮರಿಗಳು ಏನಾದವು? ಫೋಟೋಗ್ರಫಿ, ವಿಡಿಯೋಗ್ರಫಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲಕ್ಷಗಟ್ಟಲೆ ಬೆಲೆ ಇದೆ. ಇವೆಲ್ಲ ಎಲ್ಲಿಗೆ ಹೋಗ್ತಾ ಇವೆ? ಕಾಳಿಂಗಗಳ ಮೊಟ್ಟೆಗಳನ್ನ ಕೃತಕವಾಗಿ ಮರಿ ಮಾಡಿ ಇವರೆಲ್ಲ ಪರಿಸರ ವ್ಯವಸ್ಥೆಯಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ. ಈಗ ನಿಮಗೆಲ್ಲ ಗೊತ್ತಿರುವಂತೆ ಪರಿಸರ ವ್ಯವಸ್ಥೆ ಅಂದ್ರೆ ಒಂದು ಒಂದು ಕಪ್ಪೆಯನ್ನ ಒಂದು ಹಾವು ತಿನ್ನತ್ತೆ, ಹಾವನ್ನ ಹದ್ದುನೋ ಗಿಡ್ಗನೋ ಅಥವಾ ನವಿಲುಗಳು ತಿನ್ನತ್ತೆ. ಈ ಒಂದು ಲೈಫ್ ಸೈಕಲ್ ಈ ತರ ನಡೀತಾ ಇದೆ. ಈ ಲೈಫ್ ಸೈಕಲ್ನಲ್ಲಿ ಇವರು ಹಸ್ತಕ್ಷೇಪ ಮಾಡಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಸಣ್ಣ ಪುಟ್ಟ ಹಾವುಗಳನ್ನ ಈ ಕಾಳಿಂಗ ಸರ್ಪಗಳು ತಿಂದು ಹಾಕ್ತವೆ. ಸಣ್ಣ ಪುಟ್ಟ ಹಾವುಗಳು ಕೂಡ ಬರ್ತಾ ಇಲ್ಲ. ಇತ್ತೀಚಿನ ದಿನದಲ್ಲಿ ಮಲೆನಾಡು ಭಾಗದಲ್ಲಿ ಕೆರೆ ಹಾವಾಗಿರಬಹುದು, ಸರ್ಪ ಏನು ನಾಗರ ಹಾವು ಅಂತ ಏನು ಕರೀತಾರೆ, ಆ ಹಾವುಗಳ ಸಂಖ್ಯೆ ತುಂಬಾ ಕ್ಷೀಣಿಸ್ತಾ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಈ ಕಾಳಿಂಗ ಸರ್ಪಗಳ ಒಂದು ಸಂತತಿ ತುಂಬಾ ಜಾಸ್ತಿ ಆಗಿದೆ ಅನ್ನುವಂತಹ ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. ಅದರ ಹಿಂದೆ ಕಾಳಿಂಗ ಸರ್ಪ ಸಂರಕ್ಷಣೆ ಹೆಸರಿನಲ್ಲಿ ನಡೀತಿರ್ತಕ್ಕಂತಹ ಒಂದು ವ್ಯವಸ್ಥೆ ಇಡೀ ಒಂದು ವ್ಯವಸ್ಥೆಯನ್ನ ಹಸ್ತಕ್ಷೇಪ ಮಾಡ್ತಾ ಇದೆ ಅನ್ನುವಂತಹ ಒಂದು ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ದುರಂತ ಅಂದ್ರೆ ಇಂತಹ ಉರಗಗಳನ್ನ ಪತ್ತೆ ಹಚ್ಚೋದೇ ಅಪರಾಧ ಅಂತ ಹೇಳ್ತಾ ಇರುವಂತ ಸಂದರ್ಭದಲ್ಲಿ ಫೋಟೋಗ್ರಫಿ ಸ್ಪರ್ಧೆಯನ್ನೇ ಇವರು ಏರ್ಪಡಿಸ್ತಾರೆ. ಸಾಮಾನ್ಯ ಜನ ದಿನನಿತ್ಯದ ಕೂಳು ಬೇಯಿಸ್ಕೊಳ್ಳೋಕೆ ಕಟ್ಟಿಗೆ ತರೋಕೆ ಕಾಡಿಗೆ ಹೋದ್ರೆ ಅರಣ್ಯಾಧಿಕಾರಿಗಳು ತಮ್ಮ ದರ್ಪ ಅಹಂಕಾರ ತೋರಿಸಿ ಸಾವಿರಾರು ರೂಪಾಯಿ ದಂಡ ವಸೂಲಿ ಮಾಡ್ತಾರೆ. ಇಷ್ಟೆಲ್ಲ ಅಕ್ರಮ ಮಾಡೋರ ಮೇಲೆ ಯಾಕೆ ಏನು ಕ್ರಮ ಕೈಗೊಳ್ತಾ ಇಲ್ಲ ಎಂಬ ಮಾತು ಮತ್ತು ಕೂಗು ಈ ಭಾಗದಿಂದ ಕೇಳಿ ಬರ್ತಾ ಇದೆ. ಇವರೆಲ್ಲ ಮಾಡಿದ ಕಾಳಿಂಗಗಳ ವಿಡಿಯೋ, ಅದರ ಎದುರಿಗೆ ಇವರುಗಳ ಫೋಟೋಗಳು ಕಂಡು ಬರ್ತದೆ. ಸಂರಕ್ಷಣೆ ಹೆಸರಿನಲ್ಲಿ ವನ್ಯಜೀವಿಯೊಂದನ್ನ ತಮ್ಮ ರೆಸಾರ್ಟ್ಗಳ ಪ್ರಮೋಷನ್ಗೆ ಬಳಸ್ಕೊಳ್ತಾ ಇದ್ದಾರೆ. ಇದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972 ಮತ್ತು ಅರಣ್ಯ ಸಂರಕ್ಷಣಾ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆಯಾಗಿದೆ. ದುರಂತ ಅಂದ್ರೆ ಅರಣ್ಯ ಸಂರಕ್ಷಣಾ ಕಾಯ್ದೆಗಳು ಎಲ್ಲ ಗೊತ್ತಿರುವಂತಹ ಅರಣ್ಯ ಅಧಿಕಾರಿಗಳೇ ಈತನ ಫೋಟೋ ವಿಡಿಯೋ ಒಳಗೆ ಇರ್ತಾರೆ. ಇವರ ಸಹಕಾರದಲ್ಲಿಯೇ ಈ ಒಂದು ಪರಿಸರ ನಿಯಮಗಳಿಗೆ ವಿರುದ್ಧವಾದಂತಹ ಕೆಲಸಗಳು ನಡೀತಾ ಇದೆ. ಈ ಬಗ್ಗೆ ಹಲವಷ್ಟು ಬಾರಿ ಇಲಾಖೆಯ ಕಣ್ಣು ತೆರೆಸೋ ಕೆಲಸ ಆಗಿದ್ರೂ ಯಾವುದೇ ಉಪಯೋಗ ಕೂಡ ಆಗ್ತಾ ಇಲ್ಲ. ಆದರೆ ಇತ್ತೀಚೆಗೆ ಈ ಬಗ್ಗೆ ಕೂಗು ಹೆಚ್ಚಾದ ಹಿನ್ನೆಲೆಯಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಈ ಬಗ್ಗೆ ತನಿಖೆಗೆ ಆದೇಶ ಮಾಡಿದ್ದಾರೆ. ಈಗಾಗಲೇ ತನಿಖೆಯ ವರದಿ ಅರಣ್ಯ ಸಚಿವರ ಟೇಬಲ್ ಮೇಲೆ ಬಂದು ಕೂತಿರಬಹುದು. ಆದರೆ ಕಾನೂನು ದುರುಪಯೋಗ ಮಾಡುವವರ ರಾಜಕೀಯ ಪ್ರಭಾವ ಮುಂದಿನ ದಿನಗಳಲ್ಲಿ ಅರಣ್ಯ ಸಂರಕ್ಷಣೆ ಮಾಡೋಕ್ಕಿಂತ ಹೆಚ್ಚಾಗಿ ಈ ಒಂದು ಅರಣ್ಯ ಕಳ್ಳರ ಮತ್ತು ಈ ಒಂದು ದಂಧೆಕೋರರ ರಕ್ಷಣೆ ಮಾಡೋದ್ರಲ್ಲಿ ಮಟ್ಟಿಗೆ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗುತ್ತೋ ಅನ್ನೋಂಥದ್ದನ್ನು ಕಾದು ನೋಡಬೇಕು. ವೀಕ್ಷಕರೇ, PeepalTV ಈ ಬಗ್ಗೆ ಇನ್ನಷ್ಟು ಸಮಗ್ರ ಮಾಹಿತಿ ನೀಡುತ್ತೆ. ಈ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳು ಏನಂತಾರೆ, ಕಾನೂನು ಏನನ್ನತ್ತೆ, ನೇರವಾಗಿ ಅರಣ್ಯ ಸಚಿವರ ನಿಲುವೇನು ಎಂಬುದು ಇನ್ನು ಮುಂದಿನ ದಿನಗಳಲ್ಲಿ ತಿಳಿಯುತ್ತೆ. ಅಲ್ಲಿವರೆಗೂ ನೋಡ್ತಾ ಇರಿ PeepalTV. ಧನ್ಯವಾದಗಳು.